ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಒಂದು ಪ್ರಕರಣ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಮೋದಿಯವರವರೆಗೂ ಮನವಿ ಹೋಗಿದೆ, ವಿದೇಶಾಂಗ ಇಲಾಖೆ ಇದಕ್ಕೆ ಸ್ವತಃ ಸ್ಪಂದಿಸ್ತಾ ಇದೆ. ಅದು ನಮ್ಮ ಪಕ್ಕದ ರಾಜ್ಯ ಕೇರಳದ ಯುವತಿಯೋರ್ವಳಿಗೆ ಯಮನ್ ದೇಶದಲ್ಲಿ ಗಲ್ಲು ಶಿಕ್ಷೆ ಪ್ರಕಟ ಆಗಿರುವ ಬಗ್ಗೆ. ವೀಕ್ಷಕರೇ, ಅಪರಾಧ ತಪ್ಪುಗಳನ್ನು ಯಾಕೆ ಮಾಡ್ತಾರೆ ಅನ್ನೋದು ಬಂದಾಗ ಕೆಲವರು ಉದ್ದೇಶಪೂರ್ವಕವಾಗಿ ಅಪರಾಧವೆಸಗಿ ಅಪರಾಧಿಗಳಾಗ್ತಾರೆ. ಬಹಳಷ್ಟು ಸಂದರ್ಭದಲ್ಲಿ ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟು ದೊಡ್ಡ ಅವಾಂತರವನ್ನೇ ಸೃಷ್ಟಿ ಮಾಡ್ಕೊಂಡು ಬಿಡ್ತಾರೆ. ಆದರೆ ಇನ್ನೂ ಕೆಲವೊಂದಷ್ಟು ಸಂದರ್ಭದಲ್ಲಿ ಏನೋ ಮಾಡೋದಕ್ಕೆ ಹೋಗಿ ಅದು ಇನ್ನೇನೋ ಆಗಿ ಅಪರಾಧಿಗಳಾಗ್ತಾರೆ. ಕಷ್ಟದ ಸಂದರ್ಭದಲ್ಲಿ ತಮಗೇ ಗೊತ್ತಿಲ್ಲದೆ ದೊಡ್ಡದೊಂದು ಎಡವಟ್ಟನ್ನು ಮಾಡಿಕೊಳ್ತಾರೆ. ಕಾನೂನಿನ ಬಲೆಯಲ್ಲಿ ಅನಿವಾರ್ಯವಾಗಿ ಸಿಲುಕಿಕೊಳ್ಳಬೇಕಾಗುತ್ತೆ. ಈಗ ಅದೇ ಪರಿಸ್ಥಿತಿಯಲ್ಲಿ ಕೇರಳದ ನರ್ಸ್ ಒಬ್ಬರು ಸಿಲುಕಿಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವರು ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಆಕೆಯನ್ನು ಗಲ್ಲಿಗೇರಿಸಲಾಗ್ತಾ ಇದೆ. ಅಲ್ಲಿನ ಸ್ಥಳೀಯ ಕೋರ್ಟ್ ಅವರಿಗೆ ಮರಣದಂಡನೆಯನ್ನು ಪ್ರಕಟ ಮಾಡಿತ್ತು. ನಂತರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು, ಅದನ್ನು ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿತ್ತು. ಈಗ ಅಂತಿಮ ಹಂತ. ಈಗ ಯಮನ್ನ ಅಧ್ಯಕ್ಷರು, ಅಂದರೆ ಆ ದೇಶದ ಅಧ್ಯಕ್ಷ ರಶಾದ್ ಅಲ್ ಅಲಿಮಿ ಅವರು ಡಿಸೆಂಬರ್ ತಿಂಗಳ ಆರಂಭದಲ್ಲಿ ಆ ಯುವತಿಯ ಮರಣದಂಡನೆಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಬೆಳವಣಿಗೆಯ ನಂತರದಲ್ಲಿ ಈ ಒಂದು ಪ್ರಕರಣ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿದೆ. ಮುಂದಿನ ಒಂದು ತಿಂಗಳೊಳಗೆ ಆಕೆಯನ್ನು ಗಲ್ಲಿಗೇರಿಸಲಾಗ್ತಾ ಇದೆ. ಆ ಯುವತಿ ಈಗ ಯಮನ್ ದೇಶದ ಜೈಲಿನಲ್ಲಿದ್ದರೆ, ಇಲ್ಲಿ ಆ ಯುವತಿಯ ತಾಯಿ ದಯವಿಟ್ಟು ಸಹಾಯ ಮಾಡಿ, ನಮಗೆ ಹೆಚ್ಚು ಕಾಲಾವಕಾಶ ಇಲ್ಲ, ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ, ಸಮಯ ಮುಗೀತಿದೆ ಅಂತ ಸಹಾಯಕ್ಕಾಗಿ ಅಂಗಲಾಚುತ್ತಿದ್ದಾರೆ, ಕಣ್ಣೀರಿಡ್ತಿದ್ದಾರೆ. ಆ ತಾಯಿಯ ರೋದನೆ ಒಂದು ಕ್ಷಣ ಎಂಥವರನ್ನು ಕರಳು ಹಿಂಡದೇ ಇರೋದಿಲ್ಲ. ಆ ರೀತಿಯಾದಂತಹ ಪ್ರಕರಣ ಇದು. ಹಾಗಾದ್ರೆ ಏನಿದು ಪ್ರಕರಣ? ಕೇರಳದ ಹುಡುಗಿ ಯಮನ್ಗೆ ಹೋಗಿದ್ಯಾಕೆ? ಅಲ್ಲಿ ಅಷ್ಟು ಕಠಿಣವಾದಂತಹ ಶಿಕ್ಷೆಗೆ ಗುರಿಯಾಗ್ತಿರುವಂತಹ ಈ ನಿಮಿಷಾ ಪ್ರಿಯ ಮಾಡಿದಂತಹ ತಪ್ಪಾದರೂ ಏನು? ಅಲ್ಲಿನ ಕಠಿಣ ಕಾನೂನುಗಳು ಆಕೆಯ ಪ್ರಕರಣದ ಬಗ್ಗೆ ಏನು ಹೇಳ್ತಾ ಇದೆ? ಅದರ ಬಗ್ಗೆ ಒಂದು ಸಂಪೂರ್ಣ ವರದಿ ಇದೆ, ನೋಡೋಣ. ವೀಕ್ಷಕರೇ, ಹೊರದೇಶಕ್ಕೆ ಹೋಗೋರು, ಹೋಗಬೇಕು ಅಂದುಕೊಂಡವರು ಈ ಒಂದು ಸ್ಟೋರಿಯನ್ನು ಕೇಳಲೇಬೇಕು. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಗಲ್ಫ್ ರಾಷ್ಟ್ರಗಳಲ್ಲಿ ಲಕ್ಷಾಂತರ ಜನ ಭಾರತೀಯರು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಆಸ್ಪತ್ರೆಗಳು, ಬ್ಯಾಂಕಿಂಗ್, ಹೋಟೆಲ್, ಈ ರೀತಿಯಾಗಿ ಬೇರೆ ಬೇರೆ ಕಂಪನಿಗಳಲ್ಲಿ ಅರಬ್ ರಾಷ್ಟ್ರಗಳಲ್ಲಿ ಹಲವು ಕ್ಷೇತ್ರಗಳಲ್ಲಿ ಲಕ್ಷಾಂತರ ಜನ ಭಾರತೀಯರು ದುಡಿಮೆಯನ್ನು ಮಾಡ್ತಿದ್ದಾರೆ. ದುಬೈ, ಅಬುಧಾಬಿ, ಸೌದಿ ಅರೇಬಿಯಾ, ಈ UAE ದೇಶಗಳೇನಿದೆ, ಇಲ್ಲಿ ಕೆಲಸ ಮಾಡಬೇಕು ಅನ್ನೋದು ಹಲವು ಯುವಕ ಯುವತಿಯರ ಕನಸಾಗಿರುತ್ತೆ. ಈ ರೀತಿಯಾಗಿ ಅರಬ್ ರಾಷ್ಟ್ರಗಳಿಗೆ ಹೋಗುವಂಥವರ ಪೈಕಿ ನಮ್ಮ ಪಕ್ಕದ ಕೇರಳ ರಾಜ್ಯದವರು ಅತಿ ಹೆಚ್ಚು ಅಂತ ಹೇಳಬಹುದು. ಹಾಗೆ ನಮ್ಮ ರಾಜ್ಯದ ಕರಾವಳಿಯ ಅನೇಕ ಮಂದಿ ಯುವಕ ಯುವತಿಯರು ಈ ಗಲ್ಫ್ ರಾಷ್ಟ್ರಗಳಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ನೂರಾರು ಕನಸುಗಳನ್ನು ಹೊತ್ತು ತನ್ನ ತಂದೆ ತಾಯಿಗೆ ಆರ್ಥಿಕ ವಿಚಾರದಲ್ಲಿ, ಹಣಕಾಸು ವಿಚಾರದಲ್ಲಿ ಸಹಾಯ ಮಾಡಬೇಕು ಅಂತ ಈ ಯುವತಿ ನಿಮಿಷಾ ಪ್ರಿಯಾ ಸಹ ಅರಬ್ ರಾಷ್ಟ್ರಗಳಲ್ಲಿ ಒಂದಾಗಿರುವ ಯಮನ್ಗೆ ತೆರಳಿದ್ದಾರೆ. ಕೇರಳದಲ್ಲಿ ಆಕೆ ನರ್ಸ್ ಟ್ರೈನಿಂಗ್ ಅನ್ನು ಪೂರ್ಣಗೊಳಿಸಿದ್ಲು. ನಂತರದಲ್ಲಿ ಕೆಲಸ ಮಾಡಬೇಕು ಅಂತ ಯಮನ್ ದೇಶಕ್ಕೆ ಹೋಗಿರ್ತಾಳೆ. ಆಕೆ ಅಲ್ಲಿಗೆ ಹೋಗಿದ್ದು 2008ರಲ್ಲಿ. ಸದ್ಯ ಆಕೆಗೆ 36 ವರ್ಷ ವಯಸ್ಸು. ಈ ರೀತಿಯಾಗಿ ಯಮನ್ ದೇಶಕ್ಕೆ ಹೋದಂತಹ ಆ ಯುವತಿ ಹಲವಾರು ಆಸ್ಪತ್ರೆಗಳಲ್ಲಿ ಕೆಲಸವನ್ನು ಮಾಡಿದ ನಂತರ ಆಕೆ ಅಂತಿಮವಾಗಿ ತನ್ನದೇ ಆದಂತಹ ಕ್ಲಿನಿಕ್ ಅನ್ನು ತೆರೀಬೇಕು ಅನ್ನುವ ಯೋಚನೆಯಲ್ಲಿರ್ತಾಳೆ. ಆದರೆ ಯಮನ್ನಲ್ಲಿ ವ್ಯಾಪಾರವನ್ನು ಪ್ರಾರಂಭಿಸಬೇಕು ಅಂತ ಹೇಳಿದ್ರೆ ಸ್ಥಳೀಯರೊಡನೆ ಪಾಲುದಾರಿಕೆಯನ್ನು ಮಾಡಲೇಬೇಕು ಅಂತ ಸ್ಥಳೀಯ ಕಾನೂನು ಕಡ್ಡಾಯಗೊಳಿಸಲಾಗಿದೆ. ಅಂದರೆ ಆ ದೇಶದ ಮೂಲ ನಿವಾಸಿಗಳು ಯಾರಿರ್ತಾರೆ ಅವರ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡಬೇಕು, ಅದು ಅಲ್ಲಿನ ರೂಲ್ಸ್ ಆಗಿರುತ್ತೆ. ಹೀಗಾಗಿ ಆ ಪ್ರಕಾರ ಆಕೆ ಸ್ಥಳೀಯರೊಡನೆ ಯಾರಾದರೂ ಜೊತೆಗೆ ಪಾರ್ಟ್ನರ್ಶಿಪ್ಗಾಗಿ ಹುಡುಕಾಟವನ್ನು ನಡೆಸ್ತಿರ್ತಾಳೆ. ಆ ಸಂದರ್ಭದಲ್ಲಿ 2014ರಲ್ಲಿ ತಲಾಲ್ ಅಬ್ದೋ ಮಹದಿ ಅನ್ನೋರನ್ನ ಸಂಪರ್ಕ ಮಾಡ್ತಾರೆ. ಅವರ ಜೊತೆಗೆ ಪಾಲುದಾರಿಕೆಯಲ್ಲಿ ಕ್ಲಿನಿಕ್ ಅನ್ನು ಆರಂಭಿಸ್ತಾಳೆ. ಒಂದೆರಡು ವರ್ಷಗಳ ಕಾಲ ಆ ಕ್ಲಿನಿಕ್ ಅನ್ನು ನಡೆಸ್ತಾರೆ. ಆ ನಂತರದಲ್ಲಿ ಮುಂದಿನ ದಿನಗಳೆಲ್ಲವೂ ಅಂದುಕೊಂಡಂತೆ ಸಾಗೋದಿಲ್ಲ. ಆಕೆಯ ಪಾಲುದಾರ ಮಹದಿ ಕ್ಲಿನಿಕ್ನಿಂದ ಬಂದಂತಹ ಹಣ ಏನಿರುತ್ತೆ, ಅಂದ್ರೆ ಲಾಭ ಏನಿರುತ್ತೆ, ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಇಬ್ಬರ ನಡುವೆ ಹಣಕಾಸಿನ ವಿಚಾರದಲ್ಲಿ ಮನಸ್ತಾಪ ಉಂಟಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಆ ಕ್ಲಿನಿಕ್ನ ಹಣಕಾಸಿನ ವಿಚಾರದಲ್ಲಿ ತಮಗೆ ಮೋಸ ಮಾಡ್ತಿದ್ದಾರೆ ಪಾಲುದಾರರು ಅಂತ ನಿಮಿಷ ಆ ಯುವತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡ್ತಾಳೆ. ಅಲ್ಲದೆ 2016ರಲ್ಲಿ ಆತನನ್ನ ಬಂಧಿಸಲಾಗಿತ್ತು. ಆದರೆ ಬಿಡುಗಡೆಯಾದ ನಂತರದಲ್ಲಿ ಆ ಯುವತಿಗೆ ಆತ ಬೆದರಿಕೆ ಹಾಕೋದಕ್ಕೆ ಶುರು ಮಾಡಿದ್ದಾನೆ. ಆಗ ಆಕೆ ಏನೂ ಮಾಡೋದಕ್ಕೆ ಆಗದಂತಹ ಪರಿಸ್ಥಿತಿಯಲ್ಲಿದ್ಲು. ಯಾಕಂದ್ರೆ ನಿಮಿಷಾಳ ಪಾಸ್ಪೋರ್ಟ್ ಅನ್ನ ಆತ ವಶಪಡಿಸಿಕೊಂಡಿದ್ದ. ಪಾಸ್ಪೋರ್ಟ್ ಇಲ್ಲದೆ ಆಕೆ ಭಾರತಕ್ಕೆ ವಾಪಸ್ಸಾಗೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಹೀಗಾಗಿ ಆತ ನಿರಂತರವಾಗಿ ಆಕೆಗೆ ಬೆದರಿಕೆ ಹಾಕೋದಕ್ಕೆ ಶುರು ಮಾಡಿದ್ದ. ಆ ಸಂದರ್ಭದಲ್ಲಿ ಆಕೆ ಮತ್ತೊಮ್ಮೆ ಪೊಲೀಸ್ ಠಾಣೆಗೆ ದೂರನ್ನಿಟ್ಟಿದ್ರೆ ಹೇಗೋ ಸಮಸ್ಯೆ ಬಗೆಹರಿತಿತ್ತೇನೋ. ಹೇಗಾದ್ರೂ ಮಾಡಿ ತನ್ನ ಪಾಸ್ಪೋರ್ಟನ್ನು ಆತನಿಂದ ಹಿಂಪಡಿಬೇಕಾಗಿತ್ತು. ಆಗ ಆಕೆ ಒಂದು ಪ್ಲಾನ್ ಅನ್ನು ರೂಪಿಸ್ತಾಳೆ. ಮಹದಿಗೆ ಇಂಜೆಕ್ಷನ್ ಅನ್ನು ಚುಚ್ಚುವ ನಿರ್ಧಾರಕ್ಕೆ ಬರ್ತಾಳೆ. ಅದು ನಿದ್ದೆ ಬರುವ ಇಂಜೆಕ್ಷನ್ ಆಗಿರುತ್ತೆ. ಆಕೆ ನರ್ಸಾಗಿ ಕೆಲಸ ಮಾಡ್ತಿದ್ದರಿಂದ ಆಕೆಗೆ ಈ ಪ್ಲಾನ್ ಬಂದಿರಬಹುದು. ಆದರೆ ಆ ಒಂದು ನಿರ್ಧಾರ ಒಂದು ದೊಡ್ಡ ಎಡವಟ್ಟಿಗೆ ಕಾರಣ ಆಗುತ್ತೆ. ಇವತ್ತು ಆಕೆಯನ್ನ ಸಾವಿನ ಸನಿಹಕ್ಕೆ ತಂದು ನಿಲ್ಲಿಸಿದೆ. ಆಕೆ ಮಹದಿಗೆ ಚುಚ್ಚಿದ್ದಂತಹ ಇಂಜೆಕ್ಷನ್ನ ಮಿತಿಮೀರಿದ ಡೋಸೇಜ್ ಆತನ ಸಾವಿಗೆ ಕಾರಣ ಆಗುತ್ತೆ. ಆಗ ನಿಮಿಷ ದೇಶದಿಂದ ಪಲಾಯನ ಮಾಡೋದಕ್ಕೆ ಪ್ರಯತ್ನಿಸ್ತಿದ್ದಂತಹ ಸಂದರ್ಭದಲ್ಲಿ ಆಕೆಯನ್ನು ಬಂಧಿಸಲಾಯಿತು. ಹೀಗಾಗಿ 2018ರಲ್ಲಿ ಆಕೆ ಕೊಲೆ ಆರೋಪಿಯಾಗ್ತಾಳೆ. 2020ರವರೆಗೆ ವಿಚಾರಣೆ ನಡೆಯುತ್ತೆ. ಸನಾದಲ್ಲಿನ ಸ್ಥಳೀಯ ಕೋರ್ಟ್ ಆಕೆಗೆ ಮರಣದಂಡನೆಯನ್ನು ವಿಧಿಸುತ್ತೆ. ಇದು ಆಕೆಯ ಕುಟುಂಬದ ಕಣ್ಣೀರಿಗೆ ಕಾರಣ ಆಗುತ್ತೆ. ಆಗ ಕುಟುಂಬದವರು ಈ ವಿಚಾರಣಾ ಕೋರ್ಟ್ನ ಆದೇಶದ ವಿರುದ್ಧವಾಗಿ ಯಮನ್ನ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸ್ತಾರೆ. ಆದರೆ ಅವರ ಮನವಿಯನ್ನ ತಿರಸ್ಕರಿಸಲಾಯಿತು. 2023 ನವೆಂಬರ್ನಲ್ಲಿ ಯಮನ್ನ ಸುಪ್ರೀಂ ಕೋರ್ಟ್ ಈ ಒಂದು ಮರಣದಂಡನೆ ತೀರ್ಪನ್ನ ಎತ್ತಿ ಹಿಡಿಯುತ್ತೆ.
ಇನ್ನು ಇತ್ತ ಆಕೆಯ ತಾಯಿ ತನ್ನ ಮಗಳನ್ನ ಮರಣದಂಡನೆಯಿಂದ ತಪ್ಪಿಸೋದಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅಲ್ಲಿನ ಕೋರ್ಟ್ನಲ್ಲಿ ವಾದ ಮಂಡಿಸೋದಕ್ಕೆ ವಕೀಲರನ್ನು ನೇಮಿಸೋದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳು ತಗುಲುತ್ತೆ. ಈ ಒಂದು ಪ್ರಕರಣದ ಹೋರಾಟಕ್ಕಾಗಿ ತಮ್ಮ ಆಸ್ತಿಯನ್ನೇ ಮಾರಾಟ ಮಾಡಿಕೊಂಡಿದ್ದಾರೆ. ಇನ್ನು ನಿಮಿಷಾ ಅವರ ತಾಯಿ ಪ್ರೇಮಾ ಕುಮಾರಿ ಅವರು ಕೊಚ್ಚಿಯಲ್ಲಿ ಕುಟುಂಬವೊಂದಕ್ಕೆ ಮನೆ ಸಹಾಯಕರಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ತನ್ನ ಮಗಳನ್ನ ಮರಣದಂಡನೆ ಶಿಕ್ಷೆಯಿಂದ ತಪ್ಪಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ. ಇನ್ನು ಭಾರತದ ವಿದೇಶಾಂಗ ಇಲಾಖೆಯು ಸಹ ಸಾಕಷ್ಟು ಪ್ರಯತ್ನಿಸಿದೆ. ಈಗ ಆಕೆಯನ್ನ ನೇಣಿನ ಕುಣಿಕೆಯಿಂದ ಪಾರು ಮಾಡೋದಕ್ಕೆ ಒಂದೇ ಒಂದು ಅವಕಾಶ ಉಳಿದಿದೆ. ಅದು ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕು. ಜೊತೆಗೆ ಮೃತಪಟ್ಟ ವ್ಯಕ್ತಿಯ ಬುಡಕಟ್ಟು ನಾಯಕ ಕ್ಷಮೆ ನೀಡೋದ್ರ ಮೇಲೂ ಇದು ಡಿಪೆಂಡ್ ಆಗಿರುತ್ತೆ. ಈಗಾಗಲೇ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ನೀಡೋದಕ್ಕೆ ನಿಮಿಷ ಕುಟುಂಬಸ್ಥರು ಹಣವನ್ನು ಹೊಂದಿಸಿದ್ದಾರೆ. ಅಲ್ಲದೆ ಭಾರತದ ವಿದೇಶಾಂಗ ಸಚಿವಾಲಯ ಸಹಾಯ ಹಸ್ತವನ್ನು ಚಾಚಿದೆ. ಕೊಲೆಯಾದವರ ಕುಟುಂಬಕ್ಕೆ ಅಪರಾಧ ಎಸಗಿದವರು ನೀಡುವಂತಹ ಪರಿಹಾರದ ಹಣದ ಪ್ರಕ್ರಿಯೆಗೆ ಅಲ್ಲಿ ಬ್ಲಡ್ ಮನಿ ಅಂತ ಕರೀತಾರೆ. ಕೋರ್ಟ್ ಮುಖಾಂತರವಾಗಿಯೇ ಕೊಲೆಯಾದವರ ಕುಟುಂಬಸ್ಥರ ಜೊತೆಗೆ ಮಾತುಕತೆಯನ್ನು ನಡೆಸಬೇಕಾಗುತ್ತೆ. ಇನ್ನು ಆ ಮಾತುಕತೆ ನಡೆಸುವಂತಹ ವಕೀಲರು ಸಹ ಸಾಕಷ್ಟು ಹಣಕ್ಕೆ ಬೇಡಿಕೆಯನ್ನು ಇಡ್ತಾರೆ. ಭಾರತೀಯ ರಾಯಭಾರ ಕಚೇರಿಯಿಂದ ನೇಮಕಗೊಂಡಂತಹ ಅಲ್ಲಿನ ವಕೀಲ ಅಬ್ದುಲ್ ಅಮೀರ್ ಅವರು ಸುಮಾರು $20,000 ಪೂರ್ವ ಸಂಧಾನ ಶುಲ್ಕ ಅಂತ ಬೇಡಿಕೆ ಇಟ್ಟಿದ್ದಾರೆ. ಅಂದ್ರೆ ಇದು ಪರಿಹಾರದ ಹಣ ಅಲ್ಲ, ವಕೀಲರಿಗೆ ಕೊಡಬೇಕಾದಂತಹ ಶುಲ್ಕ ಇದು. ಈಗಾಗಲೇ ಕಳೆದ ವರ್ಷದ ಜುಲೈನಲ್ಲಿ ಭಾರತೀಯ ವಿದೇಶಾಂಗ ಸಚಿವಾಲಯ ಆ ವಕೀಲರಿಗೆ ಸುಮಾರು $20,000 ಕೊಟ್ಟಿದೆ. ಆದರೆ ಇದಾದ ನಂತರದಲ್ಲಿ ಮಾತುಕತೆಯನ್ನ ಪುನರಾರಂಭಿಸಬೇಕು ಅಂತ ಹೇಳಿದ್ರೆ ಮೊದಲು 2 ಕಂತುಗಳಲ್ಲಿ $40,000 ಪಾವತಿ ಮಾಡಬೇಕು ಅಂತ ಅವರು ಒತ್ತಾಯವನ್ನು ಪಡಿಸಿದ್ದಾರೆ. ಆ ಹಣವನ್ನು ಪಾವತಿ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಆ ಒಂದು ಪ್ರಕ್ರಿಯೆ ಸ್ಥಗಿತಗೊಂಡಿದೆ. ಮೃತ ವ್ಯಕ್ತಿಯ ಕುಟುಂಬ ಏನಾದರೂ ಕೇರಳದ ನರ್ಸ್ ನಿಮಿಷಾ ಅವರನ್ನು ಕ್ಷಮಿಸಿ ಪರಿಹಾರ ಹಣವನ್ನು ಸ್ವೀಕರಿಸಿದ್ರೆ ಆಕೆಯ ಮರಣದಂಡನೆಯನ್ನ ಮನ್ನಾ ಮಾಡುವಂತಹ ಅವಕಾಶ ಸಿಗುತ್ತೆ. ಹೀಗಾಗಿ ಮೃತನ ಕುಟುಂಬದವರ ಜೊತೆಗೆ ನೇರವಾಗಿ ರಾಜಿ ಸಂಧಾನ ನಡೆಸಬೇಕಾಗುತ್ತೆ. ಅದಕ್ಕೆ ಯೆಮನ್ನಲ್ಲಿ ಸಂತ್ರಸ್ತೆಯ ತಾಯಿ ಖುದ್ದು ಹಾಜರಾಗೋದು ಅಗತ್ಯವಾಗಿದೆ. ಆದರೆ ಭಾರತೀಯ ಪ್ರಜೆಗಳು ಅಲ್ಲಿಗೆ ಪ್ರಯಾಣಿಸದಂತೆ ಒಂದು ನಿಷೇಧವನ್ನು ಹೇರಲಾಗಿದೆ. ಇದು ತಡೆಗೋಡೆಯಾಗಿ ನಿಂತಿದೆ. 2017ರಿಂದ ಪ್ರಿಯಾ ಇಲ್ಲಿಯವರೆಗೆ ಜೈಲುವಾಸವನ್ನು ಅನುಭವಿಸುತ್ತಿದ್ದಾರೆ. ಆಕೆಯನ್ನು ಭೇಟಿ ಮಾಡೋದಕ್ಕೆ ಆಕೆಯ ತಾಯಿ ಪ್ರೇಮಾಕುಮಾರಿ ಅವರಿಗೆ ಇಲ್ಲಿಯವರೆಗೆ ಒಂದೇ ಒಂದು ಬಾರಿ ಅವಕಾಶ ಸಿಕ್ಕಿದೆ. ಯೆಮನ್ಗೆ ತೆರಳಿದ ನಂತರದಲ್ಲಿ ಅವರು ತನ್ನ ಮಗಳನ್ನು ನೋಡಿರಲಿಲ್ಲ. ಕಳೆದ 2024ರ ಏಪ್ರಿಲ್ನಲ್ಲಿ ಯೆಮನ್ಗೆ ಹೋಗಿ ಪ್ರೇಮಾಕುಮಾರಿ ಅವರು 11 ವರ್ಷಗಳ ನಂತರ ಮೊದಲ ಬಾರಿಗೆ ತಮ್ಮ ಮಗಳನ್ನ ಅಲ್ಲಿನ ಜೈಲಿನಲ್ಲಿ ಭೇಟಿಯಾಗಿದ್ರು. ಯೆಮನ್ನ ಪ್ರಯಾಣ ನಿರ್ಬಂಧಗಳನ್ನು ಸಡಿಲಿಸುವಂತಹ ಸಾಧ್ಯತೆ ಇದೆ. ಸದ್ಯ ಈ ಒಂದು ಪ್ರಕರಣದಲ್ಲಿ ಮುಂದೆ ಏನಾಗುತ್ತೆ ಅನ್ನೋದನ್ನೇ ಹೇಳೋದಕ್ಕೆ ಸಾಧ್ಯವಿಲ್ಲ.